ನಾನು ಕೊಂಡೋಮ್ ಯೂಸ್ ಮಾಡಿ ನನಗೆ ಕ್ಯಾನ್ಸರ್ ಬರಬಹುದು, ಅಥವಾ ನಾನು ಕೊಂಡೋಮ್ ಯೂಸ್ ಮಾಡಿದ್ರೆ ನನ್ನ ಪಾರ್ಟ್ನರ್ಗೆ ಏನಾದರೂ ಕ್ಯಾನ್ಸರ್ ಹರಡಬಹುದು ಅಥವಾ ಅವರಿಗೆ ಹೋಗ್ಬೋದಾ ಅಂತ. ಕೊಂಡೋಮ್ ಹಾಕ್ಬಿಟ್ಟು ಆ ಫ್ಲೇವರು ಈ ಫ್ಲೇವರು ಸ್ಟ್ರಾಬೆರೀಸು ಅಂದ ಅದು ಅದು ಚಾಕ್ಲೇಟ್ಸು ಅಂತ ಬ್ಲೋ ಜಾಬ್ ಮಾಡ್ತಾರೆ. ಎಷ್ಟೋ ಸರ್ತಿ ಓರಲ್ ಸೆಕ್ಸ್ ಮಾಡ್ತಿರಲ್ಲ, ಓರಲ್ ಸೆಕ್ಸ್ ಮಾಡುವಾಗ ನಮ್ಮ ಪಾರ್ಟ್ನರ್ ಬಾಯಿನಲ್ಲಿ ಕೊಂಡೋಮ್ ಹೋಗುತ್ತಿದ್ದಿರ್ತಲ್ಲ, ಅದು ಏನಾದರೂ ಬಾಯಿದಿಂದ ಕ್ಯಾನ್ಸರ್ ಆಗೋ ಸಾಧ್ಯತೆ ಇರ್ಬೋದಾ ಅಂತ ಒಂದು ಒಳ್ಳೆಯ ಉದ್ದೇಶದಿಂದ ಕೇಳಿದ್ದೀರ, ತಪ್ಪೇನಿಲ್ಲ ಅದರಲ್ಲಿ. ಕೊಂಡೋಮ್ ಬಳಕೆ ಮಾಡಿದ್ರೆ ಕ್ಯಾನ್ಸರ್ ಏನಾದರೂ ಬರುತ್ತಾ ಅಂತ ನಮ್ಮ ಒಬ್ರು ವ್ಯೂವರ್ಸ್ ಕಮೆಂಟ್ ಮಾಡಿದ್ದಾರೆ. ಸೊ ನಮಸ್ಕಾರ, ನಾನು dr narayan mudgale, ಜಯನಗರ್ ಬೆಂಗಳೂರಿನಲ್ಲಿ ಪ್ರಾಕ್ಟೀಸ್ ಮಾಡ್ತೀನಿ. ಮೇನ್ಲಿ ನಾನು ಮೇಲ್ ಫರ್ಟಿಲಿಟಿ ಅಂದರೆ ಪುರುಷತ್ವ ವಂಧ್ಯತ್ವ ಏನಿದೆಯಲ್ಲ, ಯಾರಿಗೆ ಮಕ್ಕಳಾಗ್ತಾ ಇಲ್ಲ ಅವರು, ಮತ್ತು ಯಾರಿಗೆ ಲೈಂಗಿಕ ಸಮಸ್ಯೆ ಇದೆ ಅವ್ರಿಗೆ ಚಿಕಿತ್ಸೆ ಕೊಡ್ತೀನಿ. ಜಯನಗರ್ ಏಳನೇ ಹಂತ, ಕನಕಪುರ ಮೇನ್ ರೋಡ್ ನನ್ನ ಕ್ಲಿನಿಕ್ ಇರೋದು, ಶ್ರೀನಿವಾಸ್ ಕ್ಲಿನಿಕ್ ಅಂತ. ಸೊ ಈ ಕೊಂಡೋಮು ಮತ್ತು ಕ್ಯಾನ್ಸರ್, ಯಾಕಂದರೆ ಈ ಕ್ವಶನ್ ನನಗೆ ಸಾಕಷ್ಟು ಇವನ್ ಕ್ಲಿನಿಕ್ನಲ್ಲಿನೂ ಜನ ಕೇಳ್ತಾರೆ. ಸೊ ಅನಿಸ್ತು ಕೊಂಡೋಮ್ ಬಗ್ಗೆ ಏನೇನು ಇದೆ ಅದು ಸ್ವಲ್ಪ ಕ್ಲಿಯರ್ ಮಾಡೋಣ ಅಂತ. ಸೊ ಇದರಲ್ಲಿ ಎರಡು ರೀತಿಯಿಂದ ನಾನು ಆ್ಯಕ್ಚುಲಿ ಅವರು ಏನು ಯಾವ ಉದ್ದೇಶದಿಂದ ಕ್ವಶನ್ ಕೇಳಿದ್ದಾರೆ ನನಗೆ ಗೊತ್ತಿಲ್ಲ. ಈಗ ಇದರಲ್ಲಿ ಎರಡು ಪಾಸಿಬಿಲಿಟಿ ಇರುತ್ತೆ. ನಾನು ಕೊಂಡೋಮ್ ಯೂಸ್ ಮಾಡಿ ನನಗೆ ಕ್ಯಾನ್ಸರ್ ಬರಬಹುದು, ಅಥವಾ ನಾನು ಕೊಂಡೋಮ್ ಯೂಸ್ ಮಾಡಿದ್ರೆ ನನ್ನ ಪಾರ್ಟ್ನರ್ಗೆ ಏನಾದರೂ ಕ್ಯಾನ್ಸರ್ ಹರಡಬಹುದು ಅಥವಾ ಅವರಿಗೆ ಹೋಗ್ಬೋದಾ ಅಂತ. So first of all condom ಏನಿದೆಯಲ್ಲ, ಇದು ರಬ್ಬರ್ ಆಗ್ಬೋದು ಅಥವಾ ಲೆಟೆಕ್ಸ್ ಆಗ್ಬೋದು, ಅದೇ ಮತ್ತು ಬೇರೆ ಪಾಲಿಮಾರ್ಪಸ್ ಕ್ಯಾಟಗಿರಿನಲ್ಲಿ ಬೇರೆ ಬೇರೆ ಇದರದ್ದು ಮಟೀರಿಯಲ್ ಇದನ್ನ ರೆಡಿ ಮಾಡ್ತಾರೆ. ಈ ಎಲ್ಲ ಮಟೀರಿಯಲ್ ಯಾವಾಗ ರೆಡಿ ಮಾಡುವಾಗ ಈ ಕೊಂಡೋಮ್ ಮಾಡುವ ಕಂಪನಿಗಳೇನಿದೆಯಲ್ಲ ಅವರು ಡಬ್ಲ್ಯೂ ಎಚ್ ಒ ಹತ್ರ ಅಥವಾ ಯಾವ ದೇಶದಲ್ಲಿ ಅವ್ರ ಪ್ರಾಡಕ್ಟ್ ಸೇಲ್ ಮಾಡ್ತಾ ಇದ್ದಾರೆ ಅಲ್ಲಿನ ಗೌರ್ಮೆಂಟ್ ಒಂದು ಬಾಡಿ ಇರುತ್ತೆ. ಈಗ ಇಂಡಿಯಾನಲ್ಲಿ ಇಂಡಿಯನ್ ಫಾರ್ಮೋಕೋಪಿಯಾ ಅಂತ ಇರುತ್ತೆ. ಅವರು ಅಲ್ಲಿ ಇದನ್ನು ರಿಸರ್ಚ್ ಮಾಡಿ ಇದನ್ನು ಸ್ಟಡಿ ಮಾಡಿ ಪ್ರೂವ್ ಮಾಡಿ ತೋರಿಸ್ಬೇಕು, ಇದರಿಂದ ಯಾವುದೋ ರೀತಿ ಯಾರಿಗೂ ಸೈಡ್ ಎಫೆಕ್ಟ್ ಇಲ್ಲ ಅಂತ. ಆವಾಗ ಮಾತ್ರ ಅವ್ರು ಏನು ಮಾಡ್ತಾರೆ, ಸರ್ಟಿಫಿಕೇಶನ್ ಮಾಡ್ತಾರೆ. ಸೊ ಈ ಥರ ಇನ್ನವರೆಗೆ ಯಾವುದೋ ಸ್ಟಡಿ ಇಲ್ಲ ಮಿತ್ರರೇ, ಕೊಂಡೋಮ್ ಬಳಕೆಯಿಂದ ಕ್ಯಾನ್ಸರ್ ಬಂದಿದೆ ಅಂತ. ಬಟ್ ನೀವು ಕೇಳೋದು ಉದ್ದೇಶ ಕರೆಕ್ಟಾಗಿದೆ. ನಿಮಗನ್ಸುತ್ತೆ ಅದನ್ನು ಒಂದು ಪ್ಲಾಸ್ಟಿಕ್ ಥರ ಮಟೀರಿಯಲ್ ಇರುತ್ತೆ, ಥಿನ್ ಮಟೀರಿಯಲ್ ಇರುತ್ತೆ. ಎಷ್ಟೋ ಸರ್ತಿ ಕೊಂಡೋಮ್ ಹಾಕ್ಬಿಟ್ಟು ಆ ಫ್ಲೇವರು ಈ ಫ್ಲೇವರು ಸ್ಟ್ರಾಬೆರೀಸು ಅಂದ ಅದು ಅದು ಚಾಕ್ಲೇಟ್ಸು ಅಂತ ಬ್ಲೋ ಜಾಬ್ ಮಾಡ್ತಾರೆ. ಎಷ್ಟೋ ಸರ್ತಿ ಓರಲ್ ಸೆಕ್ಸ್ ಮಾಡ್ತಿರಲ್ಲ, ಓರಲ್ ಸೆಕ್ಸ್ ಮಾಡುವಾಗ ನಮ್ಮ ಪಾರ್ಟ್ನರ್ ಬಾಯಿನಲ್ಲಿ ಕೊಂಡೋಮ್ ಹೋಗುತ್ತಿದ್ದಿರ್ತಲ್ಲ, ಅದು ಏನಾದರೂ ಬಾಯಿದಿಂದ ಕ್ಯಾನ್ಸರ್ ಆಗೋ ಸಾಧ್ಯತೆ ಇರ್ಬೋದಾ ಅಂತ ಒಂದು ಒಳ್ಳೆಯ ಉದ್ದೇಶದಿಂದ ಕೇಳಿದ್ದೀರ, ತಪ್ಪೇನಿಲ್ಲ ಅದರಲ್ಲಿ.
ಬಟ್ ಇನ್ನವರೆಗೆ ಯಾವುದು ಆ ಥರ ಲೇಟೆಸ್ಟ್ ರಿಸರ್ಚು ಡೇಟಾ ಇಲ್ಲ ಅದು ಸೇಯಿಂಗ್ that ಕೊಂಡೋಮ್ದಿಂದ ಕ್ಯಾನ್ಸರ್ ಬರುತ್ತೆ ಅಂತ. ಸೊ ಅದು ಯಾವುದೋ ಮಟೀರಿಯಲ್ ಇರಬಹುದು, ಬಟ್ ಸ್ಟಿಲ್ ನಾನು ಏನು ಹೇಳ್ತೀನಿ ಅಂದರೆ ಕೊಂಡೋಮ್ ಆಗಲಿ ಅಥವಾ ಯಾವುದೋ ರಬ್ಬರ್ ಮಟೀರಿಯಲ್ ಆಗಲಿ ಯಾವುದೋ ಪ್ಲಾಸ್ಟಿಕ್ ಮಟೀರಿಯಲ್ ಆಗಲಿ ಜಾಸ್ತಿ ಟೈಮ್ ಹೀಟ್ ಕಾಂಟ್ಯಾಕ್ಟ್ನಲ್ಲಿ ಇರಬಾರದು. ಅಂದರೆ ಈಗ ಫಾರ್ ಎಕ್ಸಾಂಪಲ್ ತಾವು ಸೆಕ್ಸ್ ಮಾಡೋಕ್ಕಿಂತ ಮುಂಚೆ ಆ ಏನು ಕೊಂಡೋಮ್ ಇರುತ್ತಲ್ಲ, ಅಥವಾ ಎಲ್ಲಿ ಹೀಟ್ ಇದೆ, ಅಥವಾ ಅದು ನಿಮ್ಮದು ಸ್ಟವ್ ಇರ್ಬೋದು ಅಥವಾ ಕಿಚನ್ ಇರಬಹುದು, ಅಥವಾ ಅಂದರೆ ಡೈರೆಕ್ಟ್ ಹೀಟ್ಗೆ ಸಂಪರ್ಕ ಬರಬಾರದು. ಯಾಕಂದರೆ ಅದು ಹೀಟ್ ಆಗೋಣ ಸ್ವಲ್ಪ ಕೆಮಿಕಲ್ಸ್ ರಿಲೀಸ್ ಆಗುತ್ತೆ. ಅದನ್ನು ಸ್ವಲ್ಪ ಒಂದು ಪ್ರಿಕಾಷನ್ ತಗೊಳ್ಳಿ. ಎರಡನೇದು ಡೇಟ್ಸ್ ನೋಡಿ ಕೊಂಡೋಮ್ ಮೇಲೆ, ಅದು ಮ್ಯಾನುಫ್ಯಾಕ್ಚರಿಂಗ್ ಡೇಟ್ ಏನಿದೆ, ಆಮೇಲೆ ಎಕ್ಸ್ಪೈರಿ ಡೇಟ್ ಏನಿದೆ. ಎಕ್ಸ್ಪೈರ್ ಆಗಿದ್ದ ಕೊಂಡೋಮ್ಸು ಅಥವಾ ಎಕ್ಸ್ಪೈರ್ ಹತ್ರ ಹತ್ರ ಇದ್ದರೆ ಅಂಥ ಕೊಂಡೋಮ್ಸ್ ಯೂಸ್ ಮಾಡಬೇಡಿ, ಎರಡನೇದು. ಮೂರನೇದು ಸಿಂಗಲ್ ಯೂಸೇ ಮಾಡಿ ಕೊಂಡೋಮ್ನ, ಮತ್ತು ಸೇಮ್ ಕೊಂಡೋಮ್ ಸೆಕೆಂಡ್ ರೌಂಡ್ನಲ್ಲಿ ಯೂಸ್ ಮಾಡೋಕೆ ಹೋಗ್ಬೇಡಿ, ಥ್ರೋ ಮಾಡಿ ಹೊಸದು ಯೂಸ್ ಮಾಡಿ. ಮೂರನೇದು, ಈಗ ನಿಮಗೆ ತುಂಬಾ ಫ್ಯಾಂಟಸಿ ಇದೆ, ಫ್ಲೇವರ್ ಕೊಂಡೋಮ್ ಇಷ್ಟ ಇದೆ, ಯೂಸ್ ಮಾಡಿ, ಏನು ಪ್ರಾಬ್ಲಮ್ ಇಲ್ಲ, ಅಪಾಯ ಏನಿಲ್ಲ. ಬಟ್ ಎನಿ ಮಟೀರಿಯಲ್ ಏನಿರುತ್ತೆ ನೋಡಿ, ಪ್ರಿಸರ್ವೇಟಿವ್ಸ್ ಹಾಕಿದಿರುತ್ತೆ. ಯಾಕಂದರೆ ಕೊಂಡೋಮ್ ಒಳಗಡೆ ಪೌಡರ್ ಹಾಕಿದಿರುತ್ತೆ. ಯಾಕಂದರೆ ವೀರ್ಯ ಹೋದ್ಮೇಲೂ ಅದು ಸ್ಪರ್ಮಿಸೈಡ್ ಅಂದರೆ ಅದರ ಒಂದು ಕೆಪಾಸಿಟಿ ಏನಿರುತ್ತೆ ಅಂತ ಸ್ಪರ್ಮ್ನ ಕಿಲ್ ಮಾಡೋದು ಪೌಡರ್ ಇರುತ್ತೆ. ಸೊ ಅದು ಪೌಡರ್ ನಿಮ್ಮ ಪಾರ್ಟ್ನರ್ ಬಾಯಿನಲ್ಲಿ ಹೋಗಬಾರ್ದು, ಅದು ಸ್ವಲ್ಪ ಎಕ್ಸ್ಟ್ರಾ ಕೇರ್ ತಗೊಳ್ಳಿ. ಅದು ಬಿಟ್ಟರೆ ನನ್ನ ಅನಲೈಸಿಸು, ನನ್ನ ಸ್ಟಡಿ ಪ್ರಕಾರ ಅಥವಾ ಇನ್ನವರೆಗೆ ಯಾವುದೋ ಸ್ಟಡಿನಲ್ಲಿ ಈ ಥರ ಕಂಡು ಬಂದಿಲ್ಲಪ್ಪ ಕೊಂಡೋಮ್ದಿಂದ ಕ್ಯಾನ್ಸರ್ ಹರಡುತ್ತೆ ಅಥವಾ ಕ್ಯಾನ್ಸರ್ ಆಗುತ್ತೆ ಅಂತ. ಸೊ ಇವಾಗ ಮತ್ತೊಂದು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಎಷ್ಟೋ ಜನ ಹುಡುಗರು ನನ್ನ ಹತ್ರ ಬರ್ತಾರೆ, ಸ್ಪೆಷಲಿ ಹೊಸ ಗಿರಾಕಿಗಳು, ಅವ್ರು ಇನ್ನೂ ಜಸ್ಟ್ ಮೆಚ್ಯೂರ್ ಆಗ್ತಾ ಇರ್ತಾರೆ, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು. ಇವಾಗ ಏನಾಗಿದೆ ಅಂದರೆ ಬೆಂಗಳೂರು ಅಥವಾ ಮೆಟ್ರೋ ಸಿಟೀಸ್ನಲ್ಲಿ ಇವೆಲ್ಲ ಸ್ಪಾಗಳು, ಥೈ ಸ್ಪಾಗಳು, you ಸ್ಪಾಗಳು, ಅವು ಏನಿದೆ ಬರೀ ಸ್ಪಾ ಉಳ್ದಿಲ್ಲ ಈಗ. ಅವೆಲ್ಲ ಏನಿದೆ ಇವಾಗ ಒಂಥರ ಸಾಫ್ಟ್ ಪ್ರಾಸ್ಟಿಟ್ಯೂಷನ್ ಸೆಂಟರ್ಸ್ ಆಗಿಬಿಟ್ಟಿದೆ. ಮೇ ಬಿ ಎಷ್ಟೋ ಜನ ಅಬ್ಜೆಕ್ಷನ್ ಮಾಡ್ತಿರ್ಬೋದು ಈ ವಿಡಿಯೋ ಮೇಲೆ, ಬಟ್ ಹೇಳ್ತಾ ಇದ್ದೀನಿ ಯಾಕಂದರೆ ನಾನು ನಿಜವಾಗಲೂ ಹೇಳ್ತಾ ಇದ್ದೀನಿ ಮಿತ್ರರೇ, ನನ್ನ ಹತ್ರ ಎಷ್ಟು ಹೆಂಗೆ ಹುಡುಗರು ಬರ್ತಾ ಇದ್ದಾರಲ್ಲ, ಅದು ಪೆನಿಸ್ನಲ್ಲಿ ಬರುವ ಹರ್ಪಿಸ್ ಇನ್ಫೆಕ್ಷನ್ ತೊಗೊಂಡು ಬರ್ತಾರೆ, ಪೆನಿಸ್ನಲ್ಲಿ ಫಂಗಲ್ ಇನ್ಫೆಕ್ಷನ್ ತೊಗೊಂಡು ಬರ್ತಾರೆ, ಪೆನಿಸ್ನಲ್ಲಿ ಎಷ್ಟೋ ಸರ್ತಿ ಗನೋರಿಯಾಗಿ ತೊಗೊಂಡು ಬರ್ತಾರೆ, ಪೆನಿಸ್ನಲ್ಲಿ ಎಷ್ಟೋ ಸರ್ತಿ ಪೂರ್ತಿ ಪೆನಿಸ್ ತುದಿ ಇನ್ಫೆಕ್ಷನ್ ಆಗುತ್ತೆ, ಕೀವಾ ತುಂಬಿದಿರುತ್ತೆ. ಅವ್ರ ಡೀಟೇಲ್ ಎಷ್ಟಿ ತೊಗೊಂಡು ಕೇಳಿದಾಗ ಮುಂದೆ ಹೇಳ್ತಾರೆ, ಸರ್ ನಾನು ಮಸಾಜ್ ಸೆಂಟರ್ ಹೋಗಿದ್ದೆ, ಸ್ಪಾಗೆ ಹೋಗಿದ್ದೆ. ಅವ್ರು ಸ್ಪಾನಲ್ಲಿ ಮಸಾಜ್ ಮಾಡುವವರು ಅವರು ಸ್ವಲ್ಪ ಬ್ಲೋಜಾಬ್ ಮಾಡಿದ್ರು, ಕೊಂಡೋಮ್ ನನ್ನ ಹತ್ರ ಇರಲಿಲ್ಲ, ಮೂಡ್ ಆಯಿತು, ಸೆಕ್ಸ್ ಮಾಡಿದೆ, ಒಂದು ತಿಂಗಳಾದಮೇಲೆ ಈ ಥರ ಆಗಿದೆ. So most of the time ಇವೆಲ್ಲ ಸ್ವಲ್ಪ ಅದರ್ ಸ್ಟೇಟ್ದಿಂದ ಬರೋವ ಪಾಪ ಅವರವರು ಯಾವುದೋ ಕೆಲಸಕ್ಕೆ ನನ್ನ ಹೆಸರಿಡಲ್ಲ. ಬಟ್ ನನ್ನ ಓನ್ಲಿ ಉದ್ದೇಶ ಏನಿದೆ ಅಂದರೆ, ಒಂದು ಐದು ನಿಮಿಷ ಪ್ಲೇಜರ್ಗಾಗಿ, ನಿಮ್ಮ ಐದು ನಿಮಿಷ ಎಂಜಾಯ್ಮೆಂಟ್ಗಾಗಿ ಇಡೀ ಲೈಫ್ ನೀವು ಸಫರ್ ಆಗಬಾರ್ದಂತ. ಯಾಕಂದರೆ ಒಂದು ನಮ್ಮ ಕ್ಲೈಂಟ್ಗೆ ಹರ್ಪೀಸ್ ಆಗಿತ್ತು, ಆಲ್ಮೋಸ್ಟ್ ಆರು ತಿಂಗಳು ಒಂದು ವರ್ಷ ಅವನಿಗೆ ಅದು ಎಷ್ಟು ಇರಿಟೇಷನ್ ಐತಂದರೆ ಬರೀ ಹದಿನೈದು ದಿವ್ಸಕ್ಕೆ ಕೆಂಪಾಗೋದು, ಪೂರ್ತಿ ಅಲ್ಸರ್ ಆಗೋದು, ತೊಂದರೆ ಆಗೋದು. ಸೊ ಎಷ್ಟೋ ಸರ್ತಿ ಓಲ್ಡ್ ಏಜು ಎಷ್ಟೋ ಜನ ಬಂದಿದ್ದಾರೆ, ಸ್ಪಾ ಹೋಗಿದೆ ಸರ್, ಹಂಗಾಯಿತು, ಅವ್ರು ಹೇಳಿದ್ರು ಏನೋ ಮೂಡ್ನಲ್ಲಿ ಮಾಡಿಬಿಟ್ಟೆ, ಇವಾಗ ಈ ಥರ ಆಗ್ತಾಯಿದೆ ಅಂತ. ಸೊ ಈ ಸ್ಪಾ ಗಿರಾಕಿಗಳು ಅಥವಾ ಯಾರು ಸ್ಪಾಗೆ ಹೋಗೋರು ಇದ್ದೀರಿ, ದಯವಿಟ್ಟು ಸ್ವಲ್ಪ ಹುಷಾರಾಗಿರಿ. ಯಾಕಂದರೆ ಮತ್ತು ಒಂದು ಐದು ನಿಮಿಷ ಎಂಜಾಯ್ಮೆಂಟ್ ನಿಮಗೆ ಈ ಥರ ಸಮಸ್ಯೆ ಮಾಡಬಾರ್ದು. ಎಷ್ಟೋ ಜನ ಹೇಳ್ತಾರೆ, ಸರ್ ನಾನು ಕೊಂಡೋಮ್ ಯೂಸ್ ಮಾಡಿದ್ದೆ ಸರ್, ಬಟ್ ಕೊಂಡೋಮ್ ಯೂಸ್ ಮಾಡಿದ್ರು ಈ ಥರ ಆಗಿದೆ ಅಂತ. ಏನೊಂದಾಗುತ್ತೆ, ಇವೆಲ್ಲ ಹರ್ಪೀಸು ಅಥವಾ ಈ ಫಂಗಲ್ ಇನ್ಫೆಕ್ಷನ್ ಇರುತ್ತೆ ನೋಡಿ. ನೀವು ಕೊಂಡೋಮ್ ಯೂಸ್ ಮಾಡ್ತೀರಾ, ಬಟ್ ಯಾವಾಗ ನೀವು ಕೊಂಡೋಮ್ ತೆಗೆಯುವಾಗ ಏನಾಗುತ್ತೆ, ಆ ಮುಂದಿನ ಮೇಲಿಂದ ಏನು ಇರುತ್ತಲ್ಲ ಸಿಕ್ರೇಷನ್ಸು, ನೋವಿಂಗ್ಲಿ ಅನ್ನೋವಿಂಗ್ಲಿ ಏನಾಗುತ್ತೆ, ನೀವು ಕೊಂಡೋಮ್ ತೆಗುವಾಗ ನಿಮ್ಮ ಕೈಗೆ ಟಚ್ ಆಗುತ್ತೆ, ಅದೇ ಕೈದಿಂದ ಮತ್ತೆ ತಿರ್ಗಾ ನೀವು ಪೆನಿಸ್ಗೆ ಟಚ್ ಆದಮೇಲೆ ಬಂದೇ ಬರುತ್ತೆ. ಸ್ವಲ್ಪ ಹುಷಾರು. ಸೊ ಕೊಂಡೋಮು ಕ್ಯಾನ್ಸರು ಸದ್ಯಕ್ಕೆ ಯಾವುದು ಸ್ಟಡಿ ಇಲ್ಲ ಇದಕ್ಕೆ ಸಪೋರ್ಟ್ ಮಾಡೋದು. ಸೊ ಹಂಡ್ರೆಡ್ ಪರ್ಸೆಂಟ್ ನೀವು ಸ್ವಲ್ಪ ಇದ್ರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೋಬೇಡಿ. ನಮಸ್ಕಾರ.